ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಒಂದು ಹೊಸ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಆಫ್ ರೋಡ್ ಮ್ಯಾಪ್ ಮೋಡ್ ಲವರ್ಸ್ಗಾಗಿ ಇವತ್ತೊಂದು ಸೂಪರ್ ಆಗಿರೋ ಆಫ್ ರೋಡ್ ಮ್ಯಾಪ್ ಮೋಡ್ ತಂದಿನಿ ಗುರು. ಯಾವ ತರ ಇದೆ ನೋಡ್ತಿರ್ಬೋದು ನೀವೇ. Off road on road ಎಲ್ಲ ರೋಡು ಬರ್ತಾವ ಗುರು. ನಿಮಗೇನು ಈ ಮ್ಯಾಪು ತುಂಬಾ ಲಾಂಗೆಸ್ಟ್ ಆಗಿರ್ಬೇಕು, ಆಫ್ ರೋಡ್ ಇರಬೇಕು, ಸಿಮೆಂಟ್ ರೋಡ್ ಇರಬೇಕು, ಟಾರ್ ರೋಡ್ ಇರಬೇಕು, ಎಲ್ಲ ಇರೋ ಮ್ಯಾಪ್ ಅದಂದ್ರೆ ಇದೇ ಮ್ಯಾಪ್ ಗುರು. ಸೂಪರ್ ಆಗೈತೆ ಮ್ಯಾಪ್ ಮೋಡ್ ಅಂತೂ, ತುಂಬಾ ತುಂಬಾ ಲಾಂಗೆಸ್ಟ್ ಮ್ಯಾಪ್ ಮೋಡು. ಯಾಕೆಂದ್ರೆ ಅರ್ಧ ಗಂಟೆಗಿನ್ನೂ ಜಾಸ್ತಿ ನಾನೇ ಪ್ಲೇ ಮಾಡಿ ನೋಡಿದ್ದೀನಿ. ತುಂಬಾ ತುಂಬಾ ಲಾಂಗೆಸ್ಟು. ಮತ್ತೆ ರೋಡ್ ಕೂಡ ಅಷ್ಟೇ, ನಿಮಗೆ ಬೇರೆ ಬೇರೆ ಥರದ ರೋಡ್ ಎಲ್ಲ ಬರ್ತವೆ. ಆಫ್ ರೋಡ್ ಮುಗಿದ್ಮೇಲೆ ನಿಮಗೆ ಟಾರ್ ರೋಡ್ ಬರುತ್ತೆ ಸ್ನೇಹಿತರೆ. ನೀವು ಆರಾಮಾಗಿ ಕಂಟಿನ್ಯೂ ಮಾಡ್ಬೋದು ಸ್ನೇಹಿತರೆ. ಈ ಮ್ಯಾಪ್ ಮಾಡಲ್ ಪ್ಲೇ ಮಾಡಂಗಿದ್ರೆ ನಿಮಗೆ ಬೇಸರ ಆಗಲ್ಲ ಗುರು, ಫುಲ್ ಆರಾಮ ಪ್ಲೇ ಮಾಡ್ತಿರ್ಬೋದು. ಒಳ್ಳೆ ಮ್ಯಾಪ್ ಮೋಡು, ತುಂಬಾ ಮಜಾ ಬರುವಂತ ಮ್ಯಾಪ್ ಮೋಡ್. ಯಾಕೆಂದ್ರೆ ಆ ಏರ್ ಪಿನ್ ಬೆಂಡ್ಗಳು ಬರ್ತಾ ಇರ್ತವೆ ಗುರು, ಒನ್ ಮೋರ್ ಒನ್ ಮೋರ್ ಅಂತ ತಿರುಸ್ಕಂತ ನೀವು ಆರಾಮಾಗಿ ಒಳ್ಳೊಳ್ಳೆ ವ್ಯೂ ಪಾಯಿಂಟ್ಗಳು ಬರ್ತಾ ಇರ್ತವೆ, ನೋಡ್ಕಂತ ಆರಾಮಾಗಿ ಹೋಯ್ತಾ ಇದ್ರೆ ಅದು ಸ್ವರ್ಗ ಗುರು. ಈ ಬಸ್ಸಿಡಲ್ಲಿ ಆರಾಮಾಗಿ ಮ್ಯಾಪ್ ಮೋಡ್ಗಳನ್ನ ಪ್ಲೇ ಮಾಡ್ತಾ ಇದ್ರೆ ಸಖತ್ತಾಗಿರುತ್ತೆ ಸ್ನೇಹಿತರೆ. ಮ್ಯಾಪ್ ಮೋಡು ಡೇಂಜರಸ್ ಆಗಿರಬಾರ್ದು. ಈ ಮ್ಯಾಪ್ ಮೋಡ್ ಕೂಡ ಅಷ್ಟೇ ಡೇಂಜರಸ್ ಆಗಿಲ್ಲ, ಆರಾಮಾಗಿ ಪ್ಲೇ ಮಾಡ್ಬೋದು. ಏರ್ ಪಿನ್ ಬೆಂಡ್ಸ್ ಎಲ್ಲ ಇರುವಂಥದ್ದು, ಆರಾಮಾಗಿ ಪ್ಲೇ ಮಾಡ್ರಿ, ಎಲ್ಲ ಕೂಡ ಎಂಜಾಯ್ ಮಾಡ್ರಿ. ತುಂಬಾ ಜನ ಕೇಳ್ತಿರುವಂತ ಹೊಸ ಹೊಸ ಪ್ರಶ್ನೆ, BS6 back door bus release ಆದ್ಮೇಲೆ ಕೇಳುತ್ತಿರುವಂತ ತುಂಬಾ ಜನ ಕೇಳ್ತಿರೋ ಪ್ರಶ್ನೆ, ಇನ್ಸ್ಟಾಗ್ರಾಮ್ ಅಲ್ಲಿ DM ಮಾಡಿದ ಗುರು, ಯಾವಾಗ ಗುರು front door release, front door ಬೇಕು ನಮಗೆ, ಬ್ಯಾಕ್ ಡೋರ್ ಆಮೇಲೆ ರಿಲೀಸ್ ಆಗಿದ್ರು ನಡೀತಿತ್ತು, ಆದ್ರೆ ಏನ್ ಮಾಡೋಣ ಗುರು, ನಮಗೆ ಫ್ರಂಟ್ ಡೋರ್ ರಿಲೀಸ್ ಆಗಿಲ್ಲ ಅಂತ ತುಂಬಾ ಜನ ಕೇಳ್ತವ್ರೆ ಗುರು. ಬ್ಯಾಕ್ ಡೋರ್ ಅಲ್ಲಿ ಮಾಡಿಫಿಕೇಶನ್ಸ್ ಇಲ್ಲಲ್ಲ ಗುರು, ವೀಲ್ ಕ್ಯಾಪ್ ಇಲ್ಲ, ಆಮೇಲೆ ಇಂಟೀರಿಯರ್ ಅಲ್ಲಿ ಏನು ಒಂದು ಸ್ಟೇರಿಂಗ್ ಕವರ್ ಹಾಕಿಲ್ಲ, ಮಿರರ್ಗಳಿಲ್ಲ, ಮಾಡಿಫೈಡ್ ಆಗಿರೋ ಮಿರರ್ ಇಲ್ಲ, ಏನಂದ್ರೆ ಏನು ಮಾಡಿಫೈ ಇಲ್ಲಲ್ಲ ಗುರು, ಏನ್ ಗುರು ಇದು ಅಂತ ತುಂಬಾ ಜನ ಕೇಳ್ತವ್ರೆ. ಏನು ಮಾಡೋಕ್ಕಾಗಲ್ಲ ಸ್ನೇಹಿತರೆ, ಬಸ್ಸಿಡಲ್ಲಿರುವಂತ ಈಗ ಬಂದಿರುವಂತ ಹೊಸ ಈ BS6 back door KSRTC bus ಮೋಡ್ಗೆ ಪ್ಯಾಸೆಂಜರ್ಸು ಇಲ್ಲ, ಮಾಡಿಫಿಕೇಶನ್ಸು ಇಲ್ಲ, ಸಾದಾ ಮೋಡ್ ಅಂತ ಹೇಳ್ಬೋದು. ಇಂಟೀರಿಯರ್ ಅಲ್ಲಿ ಇದ್ದಿದ್ದು ಲೈಟಿಂಗ್ಸ್ ಕೂಡ ತೆಗೆದಾಕಿದ್ರೆ. ಸೊ ಇವಾಗ ನೀವು ನೋಡ್ತಿರೋದು ಫ್ರಂಟ್ ಡೋರ್ ಬಸ್ ಮೋಡ್ ಸ್ವಲ್ಪ ಮಾಡಿಫಿಕೇಶನ್ ಜೊತೆಗೆ ಬರ್ತಾ ಇದೆ. ಇವಾಗಲೇ ಹೇಳ್ತಿದ್ದೀನಿ, ಈ ಒಂದು ಫ್ರಂಟ್ ಡೋರ್ ಬಸ್ ಮೋಡ್ನ ರಿಲೀಸ್ ಮಾಡಿಸೋದು ನಿಮ್ಮ ಕೈಯಲ್ಲೇ ಇದೆ ಸ್ನೇಹಿತರೆ. ನೀವೇನ್ ನೋಡ್ತಾ ಇದ್ದೀರಾ ವ್ಯೂವರ್ಸ್, ನಮ್ಮ ಆಡಿಯನ್ಸ್, ನಮ್ಮ ಕನ್ನಡಿಗರು, ನಿಮ್ಮ ಕೈಯಲ್ಲೇ ಇದೆ ಈ BS6 front door bus mod release ಮಾಡಿಸುವಂತ ತಾಕತ್ತು. ಹೆಂಗೆ ಗುರು, ಇವರು ರಾಡ್ ಹೋಸ್ಟ್ ಯೂಟ್ಯೂಬ್ ಚಾನಲ್ ಅವರು 5,000 ಸಬ್ಸ್ಕ್ರೈಬರ್ಸ್, 5,000 ಸಬ್ಸ್ಕ್ರೈಬರ್ಸ್ ಅಂದ್ರೆ 5K special ಆಗಿ ಈ ಬಸ್ ಮೋಡ್ನ ರಿಲೀಸ್ ಮಾಡ್ತೀನಿ ಅಂತ ಹೇಳಿದ್ರೆ. ಸೊ ನಿಮಗೆ ಬೇಕಾ ಈ ಬಸ್ ಮೋಡ್ ಬೇಗ ರಿಲೀಸ್ ಆಗಬೇಕಾ? ಬೇಗ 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 ಎಲ್ಲರೂ ಕೂಡ ಡಿಸ್ಕ್ರಿಪ್ಷನ್ ನಿಮಗೆ ರಾಡ್ ಹೋಸ್ಟ್ ಅವ್ರದ್ದು ಮೆನ್ಷನ್ ಕೂಡ ಮಾಡಿರ್ತೀನಿ. ಸೊ ಇಲ್ಲಾಂದ್ರೆ ಹೋಗ್ಬಿಟ್ಟು ಯೂಟ್ಯೂಬಲ್ಲಿ ಸರ್ಚ್ ಮಾಡ್ರಿ, ರಾಡ್ ಹೋಸ್ಟ್ ಬಸ್ಸಿಡ್ ಅಂತ ಬರುತ್ತೆ ಗುರು. ಫಸ್ಟ್ಗೆ ಚಾನಲ್ ಸಬ್ಸ್ಕ್ರೈಬ್ ಅಂತ ಮಾಡ್ಕೊಳ್ರಿ ಗುರು. ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಿ ಅಂತಂದ್ರೆ 5,000 ಆಯ್ತು ಅಂತಂದ್ರೆ ಬೇಗ ಬೇಗ 5,000 ಅಂತಂದ್ರೆ ಆಲ್ರೆಡಿ 3,500 ಆಗಿದಾವೆ. ಇನ್ನು ಉಳಿಕೆದ್ ಬೇಕಾಗಿರೋದೇ 1,500. ಈ ವಿಡಿಯೋ ಯಾರ್ಯಾರು ನೋಡ್ತೀರೋ 1,500 ಜನ ನೋಡ್ತಿರಲ್ಲ ಗುರು, ಒಬ್ಬೊಬ್ಬರು ಹೋಗ್ಬಿಟ್ಟು ಸಬ್ಸ್ಕ್ರೈಬ್ ಆಗ್ರಿ ಅಂತಂದ್ರೆ ಈ ಮೋಡ್ ನಾಳೆನೇ ರಿಲೀಸ್ ಮಾಡಿಸ್ಬೋದು. ಸೊ ಎಲ್ಲರೂ ಕೂಡ ಹೋಗ್ರಿ, ಸಬ್ಸ್ಕ್ರೈಬ್ ಆಗ್ರಿ, ಅವ್ರಿಗೆ ಕೂಡ ಖುಷಿ ಆಗುತ್ತೆ, ಖುಷಿಯಾಗಿ ರಿಲೀಸ್ ಮಾಡ್ತಾರೆ ಗುರು ಮೋಡ್ನ. ನೀವು ಬೇಗ BS6 front door ಮೋಡ್ನ ಎಂಜಾಯ್ ಮಾಡ್ಬೋದು ಸ್ನೇಹಿತರೆ. ಸೊ ಇಷ್ಟು ಹೇಳ್ಬೇಕಾಗಿತ್ತು. ಮ್ಯಾಪ್ ಮೋಡ್ ಕೂಡ ರಿವ್ಯೂ ಮಾಡ್ತಾ ಇದೀನಿ. ಸೊ ಈ ಒಂದು ಮ್ಯಾಪ್ ಮೋಡ್ ಅಂತೂ ಸೂಪರ್ ಆಗಿರುವಂಥದ್ದು, ಎಲ್ಲರೂ ಕೂಡ ಡೌನ್ಲೋಡ್ ಮಾಡ್ಕೊಳ್ಳಿ, ಎಂಜಾಯ್ ಮಾಡಿ. ಒನ್ ಮೋರ್ ಒನ್ ಮೋರ್ ಅನ್ರಿ, ಎಲ್ಲರೂ ಏರ್ಪಿನ್ ಬೆಲ್ಗಳನ್ನ ತಿರುವ್ರಿ, ಎಲ್ಲ ಎಂಜಾಯ್ ಮಾಡಿ ಸ್ನೇಹಿತರೆ. ಮ್ಯಾಪ್ ಮೋಡ್ ಮಾತ್ರ ಸೂಪರ್ ಆಗಿರುವಂಥದ್ದು ಗುರು. ಸಬ್ಸ್ಕ್ರೈಬ್ ಆಗಿಲ್ದ್ರೆ ಸಬ್ಸ್ಕ್ರೈಬ್ ಆಗ್ರಿ, ಇದೇ ರೀತಿ ವಿಡಿಯೋಸ್ ಬರ್ತಾನೆ ಇರುತ್ತೆ. ತುಂಬಾ ಜನ ಸಬ್ಸ್ಕ್ರೈಬೇ ಆಗ್ತಿಲ್ಲ ಗುರು. ವಿಡಿಯೋ ನೋಡ್ತಾರೆ, ಲೈಕ್ ಮಾಡ್ತಾರೆ, ಹೋಗ್ಬಿಡ್ತಾರೆ. ಸಬ್ಸ್ಕ್ರೈಬ್ ಆಗ್ರಿ. ಸಬ್ಸ್ಕ್ರೈಬ್ ಆದ್ರೆ ನಿಮಗೆ ನೋಟಿಫಿಕೇಶನ್ಸ್ ಬರುತ್ತೆ, ನಿಮಗೆ ಮೆಸೇಜಸ್ ಬರ್ತೈತಿ, ನಾವೇನೇ ಹಾಕಿದ್ರು ಕೂಡ. ಆಮೇಲೆ ಇನ್ನೂ ತುಂಬಾ ಜನ ಇನ್ಸ್ಟಾಗ್ರಾಮು ಮತ್ತೆ ವಾಟ್ಸಪ್ ಚಾನಲ್ಗಳಿಗೆ ಫಾಲೋ ಆಗಿಲ್ಲ. ಇನ್ನು ಯಾರ್ಯಾರು ಇನ್ಸ್ಟಾಗ್ರಾಮ್ ಬ್ರಾಡ್ಕಾಸ್ಟ್ ಚಾನಲ್ ನೀವು ಫಾಲೋ ಆಗಿಲ್ಲ, ಅಲ್ಲೂ ಕೂಡ ಜಾಯ್ನ್ ಆಗ್ರಿ ಸ್ನೇಹಿತರೆ. ಮತ್ತೆ ವಾಟ್ಸಪ್ ಚಾನಲ್ ಕೂಡ ಇದೆ, ಅಲ್ಲೂ ಕೂಡ ಜಾಯ್ನ್ ಆಗ್ಬೋದು. ತುಂಬಾ ಜನ ಈ BS6 password ಕೇಳ್ತಾ ಇದ್ರೆ ಅಲ್ಲಿ ಹಾಕಿದೀನಿ, ನಿಮಗೆ ಬೇಕಾದ್ರೆ ನೋಡ್ಕೊಳ್ರಿ. ಯೂಟ್ಯೂಬಲ್ಲಿ ಪಾಸ್ವರ್ಡ್ನ ಹಾಕಂಗಿಲ್ಲ, ಹಾಕಿದ್ರೆ ಮತ್ತೆ ಕಾಪಿರೈಟ್ ಇಶ್ಯೂಸ್ ಆಗ್ತವೆ. ಸೊ ಅರ್ಥ ಮಾಡ್ಕೊಳ್ರಿ ಯೂಟ್ಯೂಬರ್ಸ್ ಕಸ್ಗಳನ್ನ. ಮತ್ತೆ ಹಾಕಿ ನೀವು ಹೇಳ್ತೀರಾ ಅಂತಂದು ನಾವು ಹಾಕಿದ್ರೆ ಕಮೆಂಟ್ಸಲ್ಲೂ ಕೂಡ ಹಾಕಂಗಿಲ್ಲ. ಯಾರು ಹಾಕಿದ್ರೆ ಕೂಡ ನಾವು ಡಿಲೀಟ್ ಮಾಡಬೇಕು. ಸ್ಟ್ರಿಕ್ಟ್ ರೂಲ್ಸ್ ಅದಾವೆ ಇವೆಲ್ಲ ಬಸ್ಸಿಡು ಯೂಟ್ಯೂಬರ್ಸ್ ಕಮ್ಯುನಿಟಿಯಲ್ಲಿ. ಸೊ ಹಂಗಾಗಿ ಅದನ್ನೆಲ್ಲ ಹಾಕಂಗಿಲ್ಲ ಸ್ನೇಹಿತರೆ. ಎಲ್ಲರೂ ಕೂಡ ಡೌನ್ಲೋಡ್ ಮಾಡ್ಕೊಳ್ಳಿ, ಎಂಜಾಯ್ ಮಾಡಿ. ಇನ್ನೂ ಗೊತ್ತಾಗಿಲ್ಲ ಗುರು ನನಗೆ ನಂಗಿದ್ರೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿ, ನಾನು ನಿಮಗೆ ಹೇಳ್ಕೊಡ್ತೀನಿ. ತುಂಬ ಆದಷ್ಟು ಇನ್ಸ್ಟಾಗ್ರಾಮಲ್ಲಿ ಮೆಸೇಜಸ್ಗೆ ರಿಪ್ಲೈ ಮಾಡ್ಬೇಕಂತ ಮಾಡಿದ್ದೀನಿ. ಸೊ ಆದಷ್ಟು ರಿಪ್ಲೈ ಮಾಡ್ತಿದ್ದೀನಿ. ಇನ್ನೂ ಯಾರಿಗಾರು ರಿಪ್ಲೈ ಮಾಡಿಲ್ಲ ಅಂತಂದರೆ ಮಾಡ್ತೀನಿ ಸ್ನೇಹಿತರೆ, ವೇಟ್ ಮಾಡಿರಿ. ಇದಾಗಿತ್ತು ಈ ಒಂದು ಮ್ಯಾಪ್ ಮೋಡ್ನ ರಿವ್ಯೂ. ಇವಾಗ ಬನ್ನಿ, ಡೌನ್ಲೋಡ್ ಮಾಡ್ದೆ ಹೆಂಗೆ, ಇನ್ಸ್ಟಾಲ್ ಮಾಡೋದು ಹೆಂಗೆ, ಈ ಮ್ಯಾಪ್ ಮೋಡ್ನ ಸಂಪೂರ್ಣವಾಗಿ ಹೇಳ್ಕೊಡ್ತೀನಿ. ಸ್ನೇಹಿತರೆ, ನೀವು ಈ ಮ್ಯಾಪ್ ಮೋಡ್ ಹಾಕಬೇಕಂತಂದರೆ ಫಸ್ಟ್ ನೀವು ಗೇಮ್ ಡೌನ್ಲೋಡ್ ಮಾಡ್ಕೋಬೇಕು. ಗೇಮ್ ನಿಮ್ಮೆಲ್ಲರಿಗೂ ಗೊತ್ತಿರುವಂತೆ bus simulator Indonesia game download ಮಾಡ್ಕೊಳ್ರಿ. ಗೇಮ್ ಡೌನ್ಲೋಡ್ ಮಾಡ್ಕೊಂಡ್ಮೇಲೆ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಿಮಗೆ ರಿಲೀಸ್ ವಿಡಿಯೋ ಲಿಂಕ್ ಅಂದರೆ ಈ ವಿಡಿಯೋದ ಲಿಂಕ್ ಹಾಕಿರ್ತೀನಿ. ಸೊ ನಿಮಗೆ ಈ ವಿಡಿಯೋ ಓಪನ್ ಮಾಡ್ಕೊಳ್ರಿ. ಫಸ್ಟ್ ಪ್ಲಾಜೋ ಗೇಮಿಂಗ್ ಅವರ ಚಾನಲಲ್ಲಿ ಈ ವಿಡಿಯೋ ಓಪನ್ ಮಾಡ್ಕೊಳ್ರಿ. ಸೊ ಡೌನ್ಲೋಡ್ ಮಾಡೋದು ಭಾಳ ಸಿಂಪಲ್. ಇವರ ವಿಡಿಯೋದ ಡಿಸ್ಕ್ರಿಪ್ಷನ್ ಓಪನ್ ಮಾಡಿರಿ, ಹೆಸ್ರು ಮೇಲೆ ಕ್ಲಿಕ್ ಮಾಡಿರಿ, ಕೆಳಗಡೆ ಮೋರ್ ಅಂತ ಕ್ಲಿಕ್ ಮಾಡಿರಿ. ಈಸಿ ಡೌನ್ಲೋಡ್ ಮಾಡ್ಬೇಕಂತಂದ್ರೆ ಇಲ್ಲಿ ಆಲ್ಟರ್ನೇಟಿವ್ ಲಿಂಕ್ ಅಂತ ಐತೆ ನೋಡ್ರಿ, ಆಲ್ಟರ್ನೇಟಿವ್ ಲಿಂಕ್ ಅಂತ ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಈಸಿಯಾಗಿ ಒಂದೇ ಕ್ಲಿಕ್ಕಲ್ಲಿ ಡೌನ್ಲೋಡ್ ಆಗೋಗುತ್ತೆ. ನೀವು ಇದ್ರ ಮೇಲೆ ಕ್ಲಿಕ್ ಮಾಡಿ ಡೌನ್ಲೋಡ್ ಮಾಡ್ಕೊಂತ ನೀವು ಫಸ್ಟ್ನೇ ಲಿಂಕ್ ಮೇಲೆ ಅಂದರೆ ಅದು ಭಾಳ ಕಷ್ಟ ಐತೆ. ಸೊ ಅದಕ್ಕಾಗಿ ಎರಡನೇ ಲಿಂಕ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಡೌನ್ಲೋಡ್ ಮಾಡ್ಕೊಳ್ರಿ. ಇಲ್ಲಿ ನೋಡಿ ಸ್ನೇಹಿತರೆ, ಫಸ್ಟ್ ಇಲ್ಲಿ ಇವರ ವಿಡಿಯೋದಲ್ಲಿ ಪಾಸ್ವರ್ಡ್ ಇರುತ್ತೆ. ನಾನಿಲ್ಲೇನು ನಿಲ್ಲಿಸಿದ್ದೀನಿ, ಟೈಮಿಂಗ್ಸ್ 2 ನಿಮಿಷ, 2 ನಿಮಿಷದಿಂದ ನೋಡಿರಿ ಪಾಸ್ವರ್ಡ್ ಸಿಗುತ್ತೆ. ಇಲ್ಲ ಗುರು ಸಿಗಲಿಲ್ಲ ಅಂತಂದರೆ ಇನ್ಸ್ಟಾಗ್ರಾಮು ಮತ್ತು ವಾಟ್ಸಪ್ ಚಾನಲಲ್ಲಿ ಹಾಕಿರ್ತೀನಿ, ಚೆಕ್ಔಟ್ ಮಾಡ್ಕೊಳ್ರಿ. ಸೊ ಡೌನ್ಲೋಡ್ ಮಾಡೋದು ಭಾಳ ಸಿಂಪಲ್. ಈ ಲಿಂಕ್ ಮೇಲೆ ಕ್ಲಿಕ್ ಮಾಡಿರಿ, ಎರಡನೇ ಲಿಂಕ್ ಐತಲ್ಲ ಆಲ್ಟರ್ನೇಟಿವ್ ಲಿಂಕು, ಅದ್ರ ಮೇಲೆ ಕ್ಲಿಕ್ ಮಾಡಿರಿ. ಈ ಥರ ಓಪನ್ ಆಗುತ್ತೆ. ಈ ಥರ ಬಂದ ನಂತರ ಸ್ವಲ್ಪ ಝೂಮ್ ಹಾಕ್ರಿ ಗುರು, ಸ್ವಲ್ಪ ಝೂಮ್ ಹಾಕ್ರಿ, ಅಥವಾ ಇಲ್ಲಿ ಐತೆ ನೋಡಿರಿ ಡೌನ್ಲೋಡ್ ಐಕಾನು, ಅದ್ರ ಮೇಲೆ ಕ್ಲಿಕ್ ಮಾಡಿರಿ. ಸೊ ಆಟೋಮೆಟಿಕಲಿ ಡೌನ್ಲೋಡಿಂಗ್ ಒಂದೇ ಕ್ಲಿಕ್ಕಲ್ಲಿ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ನೋಡ್ತಿರ್ಬೋದು ಡೌನ್ಲೋಡ್ ಸ್ಟಾರ್ಟ್ ಆಗುತ್ತೆ. ಇವಾಗ ಈ ಥರ ಕೇಳ್ತಾ ಇದೆ ಅಂತಂದರೆ ಆಲ್ರೆಡಿ ಡೌನ್ಲೋಡಿಂಗ್ ಆಗಿದೆ ನನ್ನರಲ್ಲಿ, ಅದಕ್ಕಾಗಿ ಈ ಥರ ಕೇಳ್ತಾ ಇದೆ. ಸೊ ನೋಡ್ತಿರ್ಬೋದು, ನಿಮ್ಗೆ ಇನ್ನೊಂದ್ಸತಿ ತೋರಿಸ್ತೀನಿ. ಶಿಮ್ಲಾ V4 ಅಂತ ಬರುವಂಥದ್ದು ಈ ಒಂದು ಮ್ಯಾಪ್ ಮೋಡಿಂದು ನೇಮು. ಸೊ ಈ ಥರ ಇರುತ್ತೆ ಗುರು ಮ್ಯಾಪ್ ಮೋಡ್, ಡೌನ್ಲೋಡ್ ಮಾಡ್ಕೊಳ್ರಿ ನೀವು ಕೂಡ. ಈಗ ಗೇಮ್ಗೆ ಆಡ್ ಮಾಡ್ಕೋಬೇಕಂದ್ರೆ ಆ್ಯಪ್ ಬೇಕು. ZArchiver ಆ್ಯಪ್ನ ನೀವು ಪ್ಲೇಸ್ಟೋರಿಂದ ಡೌನ್ಲೋಡ್ ಮಾಡ್ಕೊಳ್ಳಿ, ಓಪನ್ ಮಾಡಿ. ಓಪನ್ ಮಾಡಿದ ತಕ್ಷಣ ಈ ಥರ ಬರುತ್ತೆ. ಫಸ್ಟ್ ನೀವು ಹೋಗ್ಬೇಕಾಗಿರೋದೇ ಡೌನ್ಲೋಡ್ ಫೋಲ್ಡರು. ಡೌನ್ಲೋಡ್ ಫೋಲ್ಡರ್ ಮೇಲೆ ಕ್ಲಿಕ್ ಮಾಡಿರಿ. ಸೀದಾ ನೀವು ಇಲ್ಲಿ ಈ ಮ್ಯಾಪ್ ಮೋಡಿನ ಫೈಲ್ ಹುಡುಕ್ಬೇಕು ಗುರು. ಶಿಮ್ಲಾ ಅಂತ ಇರುತ್ತೆ ಗುರು, ಅದು ಶಿಮ್ಲಾ ಅಂತ ಇರುತ್ತೆ. ಎಸ್ ಅಕ್ಷರ ಬರೋವರೆಗೂ ಹುಡುಕ್ರಿ. ಇಲ್ಲಿ ನೋಡ್ತಿರ್ಬೋದು, ಶಿಮ್ಲಾ V4 modified ಬ್ರ್ಯಾಕೆಟಲ್ಲಿ .7Z ಅಂತ. ಸೊ 12.41 MB ಪೂರ್ತಿ ಡೌನ್ಲೋಡ್ ಆಗಿದೆಯೋ ಇಲ್ಲ ಅಂತ ಫಸ್ಟ್ ಚೆಕ್ ಮಾಡ್ಕೊಳ್ರಿ. ಸೊ ಡೌನ್ಲೋಡ್ ಆಗಿದೆಯೋ, ಇವಾಗ ಈ ಫೈಲ್ ಮೇಲೆ ಒಂದ್ಸತಿ ಟಚ್ ಮಾಡಿರಿ, ಎಕ್ಸ್ಟ್ರಾಕ್ಟ್ here ಅಂತ ಕ್ಲಿಕ್ ಮಾಡಿರಿ. ಇಲ್ಲಿ ಕೆಳಗಡೆ ಎಕ್ಸ್ಟ್ರಾಕ್ಟ್ here. So ಇಲ್ಲಿ ಪಾಸ್ವರ್ಡ್ ಕೇಳುತ್ತೆ ಗುರು. ಪಾಸ್ವರ್ಡು ಅವರ ವೀಡಿಯೋದ ಮಧ್ಯದಲ್ಲಿರುತ್ತೆ. ಕರೆಕ್ಟಾಗಿ ನಾನು ಹೇಳಿದ್ನಲ್ವ 2 ನಿಮಿಷದಿಂದ ನೋಡ್ರಿ ಅಂತ. ಸೊ 2 ನಿಮಿಷದಿಂದ ಅವ್ರ ವೀಡಿಯೋ ನೋಡ್ರಿ, ನಿಮಗೆ ಪಾಸ್ವರ್ಡ್ ಸಿಗುತ್ತೆ. ನೀಟಾಗಿ ಅದನ್ನ ಬಿಗ್ ಲೆಟ್ರಲ್ಲಿ ಇಲ್ಲಿ ಟೈಪ್ ಮಾಡಬೇಕಾಗುತ್ತೆ. ಓಕೆ ಗುರು, ಇವಾಗ ಪಾಸ್ವರ್ಡ್ ಹಾಕಿದ್ದೀನಿ. ಇವಾಗ ಓಕೆ ಹೊಡಿಯೋಣ. ಓಕೆ ಹೊಡೆದ ತಕ್ಷಣ ಈ ಥರ ಎಕ್ಸ್ಟ್ರಾಕ್ಟ್ ಆಗುತ್ತೆ. ಸೊ ಎಕ್ಸ್ಟ್ರಾಕ್ಟ್ ಆದಮೇಲೆ ನೋಡ್ತಿರ್ಬೋದು, Shimla V4 modified .bussid mod ಅಂತ 36.41 MB ಇದು. ಸೊ ಈ ಫೈಲ್ ಏನಿದೆ, ಇದೇ ನಮ್ಮ ಮ್ಯಾಪ್ ಮೋಡ್ನ ಫೈಲು. ಈ ಮ್ಯಾಪ್ ಮೋಡ್ ಫೈಲ್ ಮೇಲೆ 3 ಸೆಕೆಂಡ್ ಒತ್ತಿಡ್ಕೊಳ್ಳಿ. ಕಟ್ ಅಂತ ಆಪ್ಷನ್ ಬರುತ್ತೆ ಕೆಳಗಡೆ, ಅದ್ರ ಮೇಲೆ ಕ್ಲಿಕ್ ಮಾಡಿರಿ. ಮೇಲ್ಗಡೆ ದೊಡ್ಡದಾಗಿ ಡೌನ್ಲೋಡ್ ಅಂತಿರುತ್ತೆ, ಅಲ್ಲಿ ಕ್ಲಿಕ್ ಮಾಡಿ. ಡಿವೈಸ್ ಸ್ಟೋರೇಜ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಡಿವೈಸ್ ಸ್ಟೋರೇಜ್ ಇದ್ರ ಮೇಲೆ ಕ್ಲಿಕ್ ಮಾಡಿ ಡಿವೈಸ್ ಸ್ಟೋರೇಜ್ ಅಂತ ಸೆಲೆಕ್ಟ್ ಮಾಡ್ಕೊಳ್ರಿ. ಇಲ್ಲಿ ನಿಮಗೆ BUSSID ಇಲ್ಲಿ ಬಸ್ಸಿಡ್ ಅಂತ ಫೋಲ್ಡರ್ ಇದ್ದರೆ ಓಕೆ, ಇಲ್ಲ ಗುರು ನನ್ನ ಫೋನಲ್ಲಿ ಫೋಲ್ಡರ್ ಇಲ್ಲ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಒಂದು ವೀಡಿಯೋ ಲಿಂಕ್ ಹಾಕಿರ್ತೀನಿ, ಆ ವೀಡಿಯೋ ನೋಡ್ಕೊಂಡು ನೀವು ಗೇಮಲ್ಲೇ ಡೈರೆಕ್ಟಾಗಿ ಆ್ಯಡ್ ಮಾಡ್ಕೋಬೋದು. ಸೊ ಇವಾಗ ಈ ಫೋಲ್ಡರ್ ಇದ್ದರೆ ಈ ಫೋಲ್ಡರ್ ಮೇಲೆ ಕ್ಲಿಕ್ ಮಾಡಿರಿ, ಮೋಡ್ಸ್ ಅಂತ ಸೆಲೆಕ್ಟ್ ಮಾಡ್ಕೊಳ್ರಿ. ಇಲ್ಲಿ ನೀವು ಪೇಸ್ಟ್ ಸಿಂಬಲ್ ಮೇಲೆ ಕ್ಲಿಕ್ ಮಾಡಿರಿ. ಈ ಥರ ನಿಮಗೆ ಬರೋದಿಲ್ಲ, ಯಾಕಂದರೆ ಆಲ್ರೆಡಿ ನಾನು ಆ್ಯಡ್ ಮಾಡಿರೋದ್ರಿಂದ ಈ ಥರ ಬರ್ತಾ ಇದೆ. ಸೊ ಇವಾಗ ಸೀದಾ ಗೇಮ್ ಓಪನ್ ಮಾಡೋಣ ಗುರು. ಗೇಮ್ ಓಪನ್ ಮಾಡಿರಿ. ಸೊ ಇವಾಗ ಸೀದಾ ಗೇಮ್ ಓಪನ್ ಮಾಡಿರಿ. ಇಲ್ಲಿ ನೋಡ್ತಿರ್ಬೋದು, ಗೇಮ್ ಓಪನ್ ಮಾಡುವ. ಇವಾಗ ನಿಮಗೆ ತೋರಿಸ್ತೀನಿ ಯಾವ ಥರ ಇರುತ್ತೆ ಮ್ಯಾಪ್ ಮೋಡ್ ಅಂತಂದು. ತುಂಬ ಜನ ಕೇಳಿದರು, ಬ್ರೋ ನೀವು ಹಾಕಂತೀರಾ ಅದನ್ನು ಪ್ರೂಫೇ ತೋರಿಸಲ್ಲ, ಬಂದಿತ್ತ ಹೆಂಗ ಅಂತಂದು. ಇವಾಗ ಲೈವ್ ಪ್ರೂಫ್ ತೋರಿಸ್ತೀನಿ ನೋಡ್ರಪ್ಪ. ಮ್ಯಾಪ್ ಮೋಡ್ ಹಾಕೊಂಡ್ರೆ ಯಾವ ಥರ ಪ್ಲೇ ಮಾಡೋದು, ಅದು 100% ಬಂದಿರುತ್ತೋ ಇಲ್ಲ ಅಂತಂದು. ಮ್ಯಾಪ್ ಮೋಡ್ ಸೈಜ್ ಪೂರ್ತಿ ಇತ್ತಪ್ಪ ಅಂತಂದರೆ 100% ಬಂದಿರುತ್ತೆ. ಈ ಫ್ರಂಟ್ ಡೋರ್ ಬಸ್ ಮೋಡ್ ಬಗ್ಗೆ ಹೇಳಿದ್ದೀನಿ. ಆ ಫ್ರಂಟ್ ಡೋರ್ನ ನೀವು ರಾಡ್ ಹೋಸ್ಟ್ ಅವ್ರನ್ನ ಕೇಳಬೇಕು. ಅವರೇ ಈ ಬಸ್ ಮೋಡಿನ ಓನರು, ಅಂದರೆ ಈ ಫ್ರಂಟ್ ಡೋರ್ ಬಸ್ ಮೋಡಿನ ಓನರ್ ಅವರೇ. ಸೊ ಅವರೇ ರಿಲೀಸ್ ಮಾಡೋದು. ಮೋಡ್ ಅಂತ ಐತಲ್ಲ ಗುರು, ಇಲ್ಲಿ ಮೋಡ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿರಿ. ಮೋಡ್ ಅಂತ ಕ್ಲಿಕ್ ಮಾಡಿರಿ. ಇಲ್ಲಿ ಮ್ಯಾಪ್ ಸೆಕ್ಷನಿಗೆ ಬರ್ರಿ. ಮ್ಯಾಪಿಗೆ ಬಂದಮೇಲೆ ಇಲ್ಲಿ ಎಲ್ಲ ಮ್ಯಾಪ್ ಮೋಡ್ಗಳು ಕೂಡ ಇರ್ತವೆ. ಸೊ ನೀವು ಹಾಕೊಂಡಿರೋ ಮ್ಯಾಪ್ ಮೋಡಿಂದು ನೇಮ್ ಏನಪ್ಪ ಅಂತಂದರೆ ಇಲ್ಲಿ ID ನೀವು ನೋಡ್ಕೋಬೇಕಾಗುತ್ತೆ. ID ಇಲ್ಲ ಐತೆ ನೋಡ್ರಿ ಗುರು. IDನ ನೀಟಾಗಿ ನೋಡ್ಕೊಳ್ರಿ ಗುರು. ID ಇಲ್ಲ ಐತೆ ನೋಡ್ರಿ, 53 ಅಂತಂದು ಐತೆ ನೋಡ್ರಿ ಗುರು. ಈ ID ಇರೋದೇ ಈ ಮ್ಯಾಪ್ ಮೋಡು. ಇದ್ರ ಮೇಲೆ ಹೊಡೀರಿ, ಪ್ಲೇ ಹೊಡೀರಿ. ಪ್ಲೇ ಹೊಡೆದ್ಬಿಟ್ರೆ 100% ಗೇಮ್ ಪ್ಲೇ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ನೋಡ್ತಿರ್ಬೋದು, ನೀವು ಹೊಸ್ದಾಗಿ ಬಂದಿರೋ ಕರ್ನಾಟಕ ಟ್ರಾಫಿಕ್ ಮೋಡ್ ಯಾರು ಹಾಕೊಂಡ್ರೆ ಅವ್ರಿಗೆ ಮ್ಯಾಪ್ ಲೋಡಿಂಗ್ ಪ್ರಾಬ್ಲಮ್ ಅಂತೆ ಗುರು. ಸೊ ಅದಕ್ಕಾಗಿ ನಾನು ಕೂಡ ರಿವ್ಯೂ ಮಾಡಿಲ್ಲ. ಸೊ ನೋಡ್ತಿರ್ಬೋದು, ಇಲ್ಲಿ ಮ್ಯಾಪ್ ಮೋಡ್ ಸ್ಟಾರ್ಟ್ ಆಗೋಯ್ತು. ಇದೇ ರೀತಿ ನೀವು ಕೂಡ ಹಾಕೊಳ್ಳಿ, ಎಂಜಾಯ್ ಮಾಡಿ ಸ್ನೇಹಿತರೆ. ಇದಾಗುತ್ತು ಈ ವಿಡಿಯೋ. ಈ ವಿಡಿಯೋನ ಅಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಎಲ್ಲರೂ ಕೂಡ ಸ್ಟೇ ಟ್ಯೂನ್ಡ್ ಆಗಿರಿ ಗುರು. ಡೈಲಿ ವಿಡಿಯೋಸ್ ಬರ್ತಾವೆ. ಡೈಲಿ ಬೆಳಗ್ಗೆ 7 ಗಂಟೆಗೆ ಒಂದು ವಿಡಿಯೋ ಬರುತ್ತೆ ಡೈಲಿ. ಎಲ್ಲ stay tuned, like, share, subscribe ಎಲ್ಲ ಮಾಡಿರಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತೀನಿ. Thank you so much ಇಲ್ಲಿವರೆಗೂ ವಿಡಿಯೋನ ನೋಡಿದ್ದಕ್ಕೆ. ನಮಸ್ಕಾರ.